ಗುರು ಮಹಿಮಾ ಗುರು ಮಹಿಮಾ ಅಪಾರ ಮಹಿಮಾ ಗುರು ಮಹಿಮಾ ಗುರು ಮಹಿಮಾ ಗುರು ಮಹಿಮಾ.
ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ಸದಾಶಿವಸಮಾರಂಭಂ ಶಂಕರಾಚಾರ್ಯಮಧ್ಯಮಂ ಅಸ್ಮದಾಚಾರ್ಯಪರ್ಯಂತಂ ವಂದೇ ಗುರುಪರಂಪರಾಂ. ನಮ್ಮ ಗುರುಗಳ ಚರಣಕ್ಕೆ ನಮಿಸುತ್ತಾ ನನ್ನ ಸಿದ್ಧ ಗುರುಗಳಿಗೆ ಸಾಷ್ಟಾಂಗ ಪ್ರಣಾಮ ಮಾಡುತ್ತಾ ಇವತ್ತಿನ ಗುರು ಸನ್ನಿಧಿ ಅಂತ ಯಾರಿಗೆ ನಾವು ಪೂಜಿಸ್ತೇವೋ ಆ ಭಗವಂತ ವ್ಯಾಸ ಮಹರ್ಷಿಗಳಿಗೆ ನಮಿಸುತ್ತಾ, ಅವರು ಪ್ರಾಕಟ್ಯಗೊಂಡ ದಿವಸ ಇವತ್ತು. ಅವರನ್ನು ನಾವು ಗುರು ಅಂತ ಹೇಳಿ ಎಲ್ಲ ಯತಿಗಳು, ಜ್ಞಾನಿಗಳು, ಗುರುಗಳು, ಗುರು ಪದವಿಯನ್ನು ಅಲಂಕರಿಸುವ ಜಗದ್ಗುರುಗಳು ಎಲ್ಲರೂ ಇವತ್ತು ಯತಿ ಪೂಜೆ, ಅದೇ ವ್ಯಾಸ ಪೂಜೆ, ಅವರನ್ನು ಗುರು ಅಂತ ತಿಳ್ಕೊಂಡು ಅವರ ಪೂಜೆಯನ್ನು ಮಾಡ್ತಾರೆ. ಹಾಗೆ ಆ ಮಾರ್ಗ ಅದಾದ ಮೇಲೆ ಯಾವುದು ಮಾರ್ಗ ಇದೆ, ಅದೇ ಜ್ಞಾನ ಮಾರ್ಗ. ನೀವು ಹೇಳಬಹುದು ಇದು ಮೂರು ದಾರಿಗಳು, ಮಾರ್ಗ ಅಂದರೆ ದಾರಿ ಅಂತ ಹೇಳ್ತೇವೆ. ನಮ್ಮ ಗುರಿಯನ್ನು ತಲುಪಲು ಇರುವ ಮೂರು ದಾರಿಗಳು. ಅದು ಸಂಪೂರ್ಣ ಸರಿಯಲ್ಲ. ಯಾಕಂದರೆ ಇದರಲ್ಲಿ ಒಂದು ಕರ್ಮ ಮಾರ್ಗವನ್ನು ಅನುಷ್ಠಾನಗೊಳಿಸಿ ಜೀವನದಲ್ಲಿ ಅದರ ಮುಂದಿನ ಹಂತ ಅಥವಾ ಅಲ್ಲಿನ ಮೇಲಿನ ಮೆಟ್ಟಿಲಿದೆಯಲ್ಲ, ಅದು ಆಗುತ್ತದೆ ನಮ್ಮ ಭಕ್ತಿ ಮಾರ್ಗ ಅಥವಾ ನಾವು ಪೂಜಿಸುವ ಮಾರ್ಗ ಭಗವಂತನನ್ನು. ಅದು ಮತ್ತೆ ಮುಂದಿನ ಹಂತ, ಅದರ ಮೇಲಿನ ಹಂತ ಅದು ಜ್ಞಾನ ಮಾರ್ಗ. ಆದ ಕಾರಣ ಒಂದನೇ ಕ್ಲಾಸು ಪಾಸಾದರೆ ನಿಮಗೆ ಎರಡನೇ ಕ್ಲಾಸಿಗೆ ಹೋಗ್ಬೋದಷ್ಟೇ, ಎರಡನೇ ಕ್ಲಾಸು ಪಾಸಾದ ಕಾರಣ ನೀವು ಮೂರನೇ ಕ್ಲಾಸಿಗೆ ಹೋಗ್ಬೋದಷ್ಟೇ. ಅಂದರೆ ಈ ಜ್ಞಾನ ಮಾರ್ಗಕ್ಕೆ ನಮಗೆ ಸೀದಾ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಈ ಜ್ಞಾನವನ್ನು ಯಾರು ಕೊಡ್ತಾನೆ, ಆ ಜ್ಞಾನದಿಂದ ನಾವು ನಮ್ಮ ಅಂತಃಕರಣ ಶುದ್ಧವಾಗಿ, ನಮ್ಮ ಭಕ್ತಿ ವಿಶ್ವಾಸವು ದೃಢವಾಗಿ ಆ ಭಗವಂತನನ್ನು ಹೇಗೆ ನೋಡಿಕೊಳ್ಳಬಹುದು ಎಂಬ ಆ ಜ್ಞಾನ, ಅದರಿಂದ ಭಕ್ತಿ ದೃಢವಾಗ್ತದೆ, ವಿಶ್ವಾಸ ದೃಢವಾಗ್ತದೆ, ನಮ್ಮ ಅಂತಃಕರಣ ಶುದ್ಧವಾಗುತ್ತದೆ, ಮನಸ್ಸಿನ ಇಂದ್ರಿಯಗಳು ದಿವ್ಯವಾಗುತ್ತವೆ. ಹಾಗೆ ಆ ಭಗವಂತ ಸ್ವರೂಪವನ್ನು ನಮ್ಮಲ್ಲಿ ನಾವೇ ಕಾಣಬರುತ್ತೇವೆ. ಅದೇ ಆತ್ಮ ಸಾಕ್ಷಾತ್ಕಾರ. ಇದನ್ನು ಹೇಳಿಕೊಡುವನೇ, ಕೈ ಹಿಡಿದು ಮುನ್ನಡೆಸುವನೇ ಗುರು. ಹಾಗೆ ಅಂತಹ ಶ್ರೇಷ್ಠ ಗುರುಗಳ ಪಂಕ್ತಿಯಲ್ಲಿ ಈ ದಿನ ವ್ಯಾಸ ಮಹರ್ಷಿಗಳು ಪ್ರಾಕಟ್ಯಗೊಂಡ ದಿನ. ಆ ಪರಾಶರ ಮಹರ್ಷಿಗಳ ಹಾಗೂ ಸತ್ಯವತಿಯ ಮುಖಾಂತರ ಅವರು ಯಮುನಾ ನದಿ ದ್ವೀಪದಲ್ಲಿ ಪ್ರಕಟಗೊಂಡಂತಹ ಆ ವೇದವ್ಯಾಸರಿಗೆ ದ್ವೈಪಾಯನ ಅಂತ ಹೆಸರು ಬಂತು. ಅವರು ನೋಡಲು ಅವರ ಮೈಬಣ್ಣ ಸ್ವಲ್ಪ ಕಪ್ಪಗಂತೆ, ಹಾಗೆ ಅವರು ಕೃಷ್ಣ ಅಂತ ಹೇಳಿ ಶುರು ಮಾಡಿದರು. ಹಾಗೆ ಅವರು ಕೃಷ್ಣ ದ್ವೈಪಾಯನರಾದರು. ಕೃಷ್ಣ ದ್ವೈಪಾಯನ ಅಥವಾ ಉತ್ತರ ಭಾರತದವರಿಗೆ ಶ್ರೀಕೃಷ್ಣ ದ್ವೈಪಾಯನ ಅಂತ ಹೇಳ್ತಾರೆ. ಹಾಗೆ ಅವರು ವೇದವ್ಯಾಸರು ಅಂತ ಹೇಳಿಕೊಳ್ತೇವೆ ನಾವು. ಸಂಪೂರ್ಣ ವೇದ, ಆ ಸ್ಮೃತಿ ಶ್ರುತಿ ಗ್ರಂಥ ಅದು ಒಂದೇ ಗ್ರಂಥವಾಗಿತ್ತು. ಅದನ್ನು ಎಲ್ಲರಿಗೂ ಅಭ್ಯಾಸ ಮಾಡಲು ಕಷ್ಟವಾಗುತ್ತದೆ ಅಂತ ಹೇಳಿ ಅವರು ಅದನ್ನು 4 ವೇದಗಳನ್ನಾಗಿ ಮಾಡಿ ಅದಕ್ಕೆ ವ್ಯಾಸ ಮಾಡಿದ ಕಾರಣ ಅವರನ್ನು ವೇದವ್ಯಾಸ ಅಂತ ಹೇಳ್ತಾರೆ. ಅವರು ಸಾಕ್ಷಾತ್ ಭಗವತ್ ಸ್ವರೂಪವಾದ ಕಾರಣ ಅವರನ್ನು ಭಗವಾನ್ ವೇದವ್ಯಾಸ ಅಂತ ಹೇಳ್ತೇವೆ. ಅಂದರೆ ನಮ್ಮ ಶಾಸ್ತ್ರ ಹೇಳುತ್ತದೆ, ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧೇ ವಾಸಿಷ್ಠಾಯ ನಮೋ ನಮಃ. ಅಂದರೆ ಆ ವ್ಯಾಸರೇ ವಿಷ್ಣು, ಆ ವಿಷ್ಣುವೇ ವ್ಯಾಸರು ಅಂತ ಶಾಸ್ತ್ರ ಹೇಳುತ್ತದೆ. ಅಷ್ಟಲ್ಲದೆ ಭಗವಂತ ಶ್ರೀಕೃಷ್ಣ ಸ್ವತಃ ಮುನಿ ನಾಮಪ್ಯಹಂ ವ್ಯಾಸಃ ಅಂತ, ಮುನಿಗಳಲ್ಲಿ ನಾನೇ ವ್ಯಾಸನು ಅಂತ ಶ್ರೀಕೃಷ್ಣ ಹೇಳಿದ್ದಾನೆ. ಹಾಗೆ ಎಲ್ಲ ಶಾಸ್ತ್ರಗಳಲ್ಲಿ ಸ್ವತಃ ಭಗವಂತನೇ ಹೇಳಿದ್ದಾನೆ, ನಾನು ಬೇರೆ ಅಲ್ಲ, ವ್ಯಾಸ ಮಹರ್ಷಿಗಳು ಬೇರೆ ಅಲ್ಲ ಅಂತ ಹೇಳಿ. ಅಂಥವರು ಅವರಿಗೆ ಬಾದರಾಯಣ ಅಂತ ಇನ್ನೊಂದು ಹೆಸರಿದೆ. ಅಂದರೆ ಅವರು ಈ ಶ್ರುತಿಶಾಸ್ತ್ರಕ್ಕೆ ಅದನ್ನು ಭಾಷ್ಯ ಬರೆದಿದ್ದಾರೆ. ಈ ಭಾಷ್ಯ ಬರೆಯುವುದಂತ ಹೇಳಿದರೆ ನಮಗೆ ಅರ್ಥವಾಗುವಂತೆ ಈ ವೇದದಲ್ಲಿ ಏನಿದೆ, ಒಂದೊಂದು ಒಂದೊಂದು ಕಡೆ ಹೇಗಿದೆ ಅಂದರೆ ಒಂದು ವಾಕ್ಯವಿದೆ, ಅದರ ವಿರುದ್ಧಾಭಾಸದ ವಾಕ್ಯ ಮತ್ತೊಂದು ಕಡೆ ಇದೆ. ಯಾವುದು ಸರಿ ಯಾವುದು ಸರಿ ಅಲ್ಲ ಅಥವಾ ಯಾರಕ್ಕಾಗಿ ಹೀಗೆ ಬರೆದಿದ್ದಾರೆ ಎಂಬ ಆ ಒಂದು ಕ್ಲಾರಿಟಿ ಅಂತ ಹೇಳ್ತಾರಲ್ಲ, ಆ ವಿವೇಚನೆಯನ್ನು ಈ ಬ್ರಹ್ಮಸೂತ್ರ ಅಂತ ಹೇಳ್ತಾರೆ, ಅದರಲ್ಲಿ ಬರೆದಿದ್ದಾರೆ ಅವರು. ಅದು ಜೀವ, ಜಗತ್ತು, ಜ್ಞಾನ ಅದರ ಬಗ್ಗೆ ಹೇಳ್ತಾರೆ. ನಮ್ಮ ಭಕ್ತಿ, ನಮ್ಮ ವಿಶ್ವಾಸ, ನಮ್ಮ ವೈರಾಗ್ಯ, ಅಂತಃಕರಣ ಶುದ್ಧಿ, ನಮ್ಮ ಧರ್ಮಾಚರಣೆ ಹೇಗಿರಬೇಕು, ಯಾವ ದಾರಿಯಲ್ಲಿ ನಾವು ಮುಂದಕ್ಕೆ ಹೋಗಬೇಕು, ಈ ವಿಚಾರಗಳು. ಹಾಗೆ ಇದರ ಮೇಲೆ ಯಾವುದೇ ಶಾಸ್ತ್ರಗಳ ನಾವು ವಾದ ವಿವಾದ ಅಂತ ಹೇಳ್ತೇವೋ, ವಾಗ್ವಾದ ಅಂತ ಹೇಳ್ತೇವೋ, ಅದರ ಮೇಲೆ ನಾವು ಈ ಬ್ರಹ್ಮಸೂತ್ರದ ಮೇಲೆ ಆಧಾರವಾಗಿಟ್ಟುಕೊಂಡು ಹೇಳುವ ಕ್ರಮ. ಹಾಗೆ ಎಲ್ಲ ಸನಾತನಿಯವರು ಅಂದರೆ ಆಸ್ತಿಕ ವೈದಿಕ ಯಾರ್ಯಾರು ಅಭ್ಯಾಸ ಮಾಡುತ್ತಾರೋ ಸಂಪ್ರದಾಯವುಳ್ಳವರು, ಅಂದರೆ ಆ ಶ್ರೀ ಗಣೇಶನ ಸಂಪ್ರದಾಯವುಳ್ಳವರು, ಆ ಹರಿನಾರಾಯಣ ಸಂಪ್ರದಾಯವುಳ್ಳವರು, ಆ ಶಿವ ಸದಾಶಿವನ ಸಂಪ್ರದಾಯವನ್ನು ಮಾಡುವಂಥವರು, ಆ ಶಕ್ತಿ ಆ ಜಗನ್ಮಾತೆಯ ಸಾಧನೆ ಮಾಡುವವರು, ಆ ಸೂರ್ಯ ಭಗವಂತನನ್ನು ಸಾಧನೆ ಮಾಡುವವರು, ಆ ಷಣ್ಮುಖನನ್ನು ಸ್ಕಂದನನ್ನು ಸಾಧನೆ ಮಾಡುವವರು, ಇವರೆಲ್ಲ ಹೇಗಿದ್ದಾರೆ ಅಂದರೆ ಮೂಲಭೂತವಾಗಿ ಎಲ್ಲ ಈ ಉಪಾಸನಾ ಪದ್ಧತಿಯಲ್ಲಿ ಈ ಮೂಲಭೂತ ಸಿದ್ಧಾಂತ ರೂಪದಲ್ಲಿ ಪ್ರಮಾಣ ಅಂದರೆ ಅದು ಈ ವ್ಯಾಸ ಮಹರ್ಷಿಗಳದ್ದು ಅಂತ ಎಲ್ಲರೂ ಹೇಳ್ತಾರೆ, ಜ್ಞಾನಿಗಳು ಹೇಳ್ತಾರೆ. ಇಷ್ಟು ಪ್ರಾಮುಖ್ಯತೆ ಇದೆ ಈ ವ್ಯಾಸ ಮಹರ್ಷಿಗಳಿಗೆ. ಇನ್ನೊಂದು ವಿಶೇಷವಾದ ಶ್ಲೋಕವಿದೆ, ಅತ್ಯಂತ ವಿಶೇಷವಾದ್ದು. ಈ ಶ್ಲೋಕದ ಬಗ್ಗೆ, ಈ ಶ್ಲೋಕದ ವಿಚಾರದ ಬಗ್ಗೆ ಹೇಳಿ ಯಾಕೆ ನಾವು ವ್ಯಾಸ ಪೂಜೆ ಮಾಡ್ತೇವೆ ಅಂತ ತಿಳ್ಕೊಳ್ಳೋಣ. ಅವಾನಲ್ ಅಚತುರ್ಚತುರ್ಬ್ರಹ್ಮಾದಿಬಾಹುರೋಪರಿ ಅವಾನಲೋಚನ ಶಂಭು ಭಗವಾನ್ ಬಾದನಾರಾಯಣ. ದಯವಿಟ್ಟು ನೀವು ಮೌನವಾಗಿದ್ದರೆ ಬಹಳ ಉತ್ತಮ ಆಗ್ತಿತ್ತು. ನಮಗೆ ಹೇಳಲಿಕ್ಕೆ ಕಷ್ಟ ಆಗ್ತದೆ.
ಒಂದು ಎಸೆನ್ಸ್ ಅಂದರೆ ಏನು ಪ್ರಾಮುಖ್ಯತೆ, ಏನು ವಿಶೇಷತೆ ಅಂತ ಹೇಳಿದರೆ, ಬ್ರಹ್ಮನಿಗೆ ಚತುರ್ಮುಖವಿದೆ, ಆದರೆ ವ್ಯಾಸರಿಗೆ ಒಂದೇ ಮುಖ. ಆ ಬ್ರಹ್ಮನು ಹೇಗೆ ಸೃಷ್ಟಿಕರ್ತನೋ ವ್ಯಾಸರು ಅದೇ ಥರ ಒಂದೇ ತಲೆ ಇದ್ದರೂ ಕೂಡ ಅವರ ಸೃಷ್ಟಿಕರ್ತ. ಅವರು ನಾಲ್ಕು ತಲೆಯಲ್ಲಿ ಅವರು ಸೃಷ್ಟಿ ಮಾಡಿದರು ವೇದಗಳನ್ನು. ವೇದವ್ಯಾಸರು ಏನು ಸೃಷ್ಟಿ ಮಾಡಿದರು ಅಂದರೆ, ನಾವು ಹೇಳಿದಂತೆ 18 ಪುರಾಣಗಳನ್ನು, ಈ ಬ್ರಹ್ಮಸೂತ್ರವನ್ನು, ಇತಿಹಾಸ ಗ್ರಂಥ, ಮಹಾನ್ ಗ್ರಂಥವಾದ ಮಹಾಭಾರತವನ್ನು ಬರೆದರು. ಇದನ್ನು ಐದನೇ ವೇದ ಅಂತ ಹೇಳ್ತಾರೆ. ಐದನೇ ವೇದ ಅಂತ ಯಾಕೆ ಹೇಳ್ತಾರೆ ಅಂತ ಹೇಳಿದರೆ, ಇದು ಸಂಪೂರ್ಣ ಇದರಲ್ಲಿ ಒಂದು ಜ್ಞಾನದ ಒಂದು ನಿಧಿಯೇ ಇದೆ. ಅದೇ 700 ಶ್ಲೋಕಗಳಿಂದ ಕೂಡಿದ ಆ ಶ್ರೀಕೃಷ್ಣ ಭಗವಂತ ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಹೇಳಿದಂತಹ ಉಪದೇಶ ಅದೇ ಗೀತೆ, ಭಗವದ್ಗೀತೆ. ಆದ ಕಾರಣ ಈ ಎಲ್ಲ ವಿಕಾರಗಳನ್ನು, ಅವಿದ್ಯೆಗಳನ್ನು ನಾಶ ಮಾಡುವಂತಹ ಒಂದು, ಮತ್ತೆ ನಮ್ಮಲ್ಲಿ ಜ್ಞಾನವನ್ನು ಸೃಷ್ಟಿ ಮಾಡುವಂತಹ ಆ ಲೇಖನ ಇದ್ದಾರಲ್ಲ, ಅದು ವ್ಯಾಸರು ಬರೆದಿದ್ದಾರೆ. ಹಾಗೆ ಅವರು ಕೂಡ ಬ್ರಹ್ಮರೇ ಅಂತ ಈ ಶ್ಲೋಕ ಹೇಳ್ತದೆ. ಅದು ಮುಂದಕ್ಕೆ ಹೇಳ್ತದೆ, ಆ ಮಹಾವಿಷ್ಣುವಿಗೆ ನಾಲ್ಕು ಭುಜಗಳು, ಆದರೆ ವೇದವ್ಯಾಸರಿಗೆ ನಾಲ್ಕು ಭುಜ ಇಲ್ಲ, ಅವರಿಗೆ ಎರಡೇ ಭುಜ. ಆದರೂ ಕೂಡ ಅವರು ವಿಷ್ಣು ಸ್ವರೂಪರೇ. ನಾನು ಆಗಿನ ಶ್ಲೋಕದಲ್ಲಿ ಹೇಳಿದೆ, ಪುನಃ ಹೇಳ್ತಾ ಇಲ್ಲ ಯಾಕೆ ಅವರು ವಿಷ್ಣು ಸ್ವರೂಪರಂತ. ಅದೇ ಥರ ಆ ವಿಷ್ಣು ಎಲ್ಲರ ಪಾಲನಕರ್ತ, ಅಂದರೆ ನಮ್ಮ ಶರೀರದ ಪೋಷಣೆ ಮಾಡುವುದು ಆ ಮಹಾವಿಷ್ಣು. ಇವರು ಏನು ಪೋಷಣೆ ಮಾಡುತ್ತಾರೆ ಅಂತ ಹೇಳಿದರೆ, ಇವರ ಆ ಜ್ಞಾನದಿಂದ ನಮ್ಮ ಅಂತಃಕರಣವನ್ನು ಪೋಷಣೆ ಮಾಡುತ್ತಾರೆ. ಹಾಗೆ ಮೂರನೇ ತ್ರಿಮೂರ್ತಿಯಾದ ಶಿವ, ಅವನ ವಿಶೇಷತೆ ಏನು? ಅವನಿಗೆ ಲಲಾಟದಲ್ಲಿ ಕಣ್ಣಿದೆ, ಮೂರನೇ ಕಣ್ಣು. ಆದರೆ ನಮ್ಮ ವೇದವ್ಯಾಸ, ಭಗವಾನ್ ವೇದವ್ಯಾಸರಿಗೆ ಮೂರನೇ ಕಣ್ಣಿಲ್ಲ. ಆದರೂ ಕೂಡ ಅವರು ಶಿವನ ಹಾಗೇ ಸಂಹಾರವನ್ನು ಮಾಡುವವರು. ನಮ್ಮ ಸೃಷ್ಟಿಯಾದನ್ನು ಹೇಗೆ ಲಯ ಮಾಡ್ತಾನೋ ಶಿವನು, ಹಾಗೆ ವ್ಯಾಸರು, ವೇದವ್ಯಾಸರು, ಭಗವಾನ್ ವೇದವ್ಯಾಸರು ನಮ್ಮ ಅಜ್ಞಾನವನ್ನು, ಸೃಷ್ಟಿಯಾದ ಅಜ್ಞಾನವನ್ನು ನಾಶ ಮಾಡುತ್ತಾರೆ, ಆತ್ಮಜ್ಞಾನವನ್ನು ಕೊಡಿಸುತ್ತಾರೆ. ಹಾಗಿದ್ದರೆ ಮುಂದೆ ಹೇಳುತ್ತದೆ ಈ ಶ್ಲೋಕದ ಅರ್ಥ. ಇದು ಒಂದೇ ಶ್ಲೋಕದಲ್ಲಿ ಅನೇಕ ವಿಧವಾದ ನಾದಗಳಿವೆ. ಅಂದರೆ ಆ ಬ್ರಹ್ಮ ಮಾಡಿದ ಸೃಷ್ಟಿ ಅದು ನಾಶವಾಗುತ್ತದೆ.
ಆದರೆ ಈ ಬಾದರಾಯಣರು ಮಾಡಿದಂತಹ ಸೃಷ್ಟಿಗಳು ನಾಶವಾಗುವುದಿಲ್ಲ, ಅದು ಶುದ್ಧ ಜ್ಞಾನ. ಹಾಗೆ ಆ ಮಹಾವಿಷ್ಣು ಮಾಡಿದಂತಹ ಪೋಷಣೆ, ಅದರ ವಿಶೇಷತೆ ಬಾದರಾಯಣರು ಮಾಡಿದ ಪೋಷಣೆಗಿಂತ ಅಷ್ಟು ಮೇಲ್ಪಟ್ಟದ್ದಲ್ಲ, ಅಷ್ಟು ವಿಶೇಷತೆ ಉಳ್ಳದ್ದಲ್ಲ. ಅಂದರೆ ನಮ್ಮ ಶರೀರದ ಪೋಷಣೆ ಮಾಡ್ತಾ ಇದ್ದಾರೆ. ನಾವು ಹಸಿವಾಗ ಅನ್ನ ಊಟ ಮಾಡ್ತಾ ಇದ್ದೇವೆ, ಪುನಃ ಹಸಿವೆ ಆಗ್ತದೆ, ಪುನಃ ಊಟ ಮಾಡಬೇಕು. ನಮಗೆ ಬಾಯಾರಿಕೆ ಆಗ್ತದೆ, ನೀರಡಿಕೆ ಆಗ್ತದೆ, ಪುನಃ ನೀರು ಕುಡಿಬೇಕು, ಅದು ನಡೀತಾ ಇರ್ತದೆ. ಆದರೆ ಆ ಬಾದರಾಯಣರು ಹಾಕಿದ ಅಂತಃಕರಣದ ಆಹಾರ, ಅಂತಃಕರಣ ಶುದ್ಧ ಆದರೆ ಅದಕ್ಕೆ ಪುನಃ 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 ತಿನ್ನಿಸುವ ಅಗತ್ಯ ಇಲ್ಲ. ಹಾಗೆ ವಿಶೇಷತೆ ನೋಡಿದರೆ ಆ ಅಂತಃಕರಣದ ಆಹಾರ ಪೋಷಣೆ ಇದೆಯಲ್ಲ, ಅದು ವಿಶೇಷ ಮಹತ್ವದ್ದಾದ್ದು ಆ ಭಗವಂತ ನಾರಾಯಣ ಹರಿಯ ಪೋಷಣೆ ನೋಡಿದರೆ ಗೊತ್ತಾಯ್ತಲ್ಲ. ಹಾಗೆ ಶಂಕರನದ್ದು, ಶಂಕರ ಏನು ಲಯ ಮಾಡುತ್ತಾನೋ ಭಗವಂತ ಶಂಕರ, ಆ ಲಯಕರ್ತ, ಅದು ಪುನಃ ಸೃಷ್ಟಿಯಾಗುತ್ತದೆ. ಆ ಜೀವಗಳ ಸೃಷ್ಟಿ ಅದೇ ಬೇರೆ ಯೋನಿಯಲ್ಲಾಗುತ್ತದೆ, ಬೇರೆ ಬೇರೆ ಯೋನಿಯಲ್ಲಿ ಅವರು ಸೃಷ್ಟಿಗೊಳ್ಳುತ್ತಾರೆ. ಹಾಗೆ ಪ್ರಳಯವಾಗುತ್ತದೆ. ಈ ಪ್ರಪಂಚ ಸೃಷ್ಟಿಯಾದ್ದು ಪ್ರಳಯವಾಗುತ್ತದೆ, ಈ ಬ್ರಹ್ಮಾಂಡ ಸೃಷ್ಟಿಯಾದ್ದು ಅದು ಮಹಾಪ್ರಳಯವಾಗುತ್ತದೆ, ಪುನಃ ಅದು ಸೃಷ್ಟಿಯಾಗುತ್ತದೆ. ಆದರೆ ವೇದವ್ಯಾಸರು ಮಾಡಿದ ಯಾವ ಸೃಷ್ಟಿಯೂ ಕೂಡ ಆ ಜ್ಞಾನ ಮುಖಾಂತರ ಮಾಡಿದಂತಹ ಸೃಷ್ಟಿ, ಆ ಅವಿಜ್ಞಾನವನ್ನು ದೂರ ಮಾಡುವಂತಹ ಆ ಸೃಷ್ಟಿ, ಆ ನಮ್ಮ ಯಾವ ವಿಚಾರಗಳಿವೆಯೋ, ಅಶುದ್ಧತೆ ವಿಚಾರಗಳಿವೆಯೋ ಅದನ್ನು ಶುದ್ಧ ಮಾಡುವಂಥ ಸೃಷ್ಟಿ, ಆ ಅವಿಜ್ಞಾನವನ್ನು ದೂರ ಮಾಡುವ ಜ್ಞಾನ, ಅದು ಯಾವತ್ತೂ ನಾಶವಾಗುವುದಿಲ್ಲ. ಹಾಗೆ ಆ ಸೃಷ್ಟಿ ಸ್ಥಿತಿ ಲಯ ಮಾಡಲು ಮೂರು ದೇವತೆಗಳಿದ್ದಾರೆ, ಬ್ರಹ್ಮ, ವಿಷ್ಣು, ಮಹೇಶ್ವರರು. ಆ ಮೂರನ್ನು ಬರೀ ಈ ನಮ್ಮ ವೇದವ್ಯಾಸರೇ ಮಾಡ್ತಾ ಇದ್ದಾರೆ, ಭಗವಾನ್ ವೇದವ್ಯಾಸರು. ಹಾಗೆ ಅವರಿಗೆ ಪರಬ್ರಹ್ಮ ಅಂತಾಯಿತು. ಹಾಗೆ ಈ ಶ್ಲೋಕ ಯಾವುದು ನಾವು ನಿತ್ಯ ಅಭ್ಯಾಸ ಮಾಡ್ತೇವೋ ಅದು ಆ ಭಗವಾನ್ ವ್ಯಾಸ ಮಹರ್ಷಿಗಳನ್ನು ಹೇಳಿಕೊಂಡೇ ಮಾಡಿದ ಶ್ಲೋಕ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತ ಹೇಳಿ ಇದು ಆ ವೇದವ್ಯಾಸ ಮಹರ್ಷಿಗಳಿಗೆ ಹೇಳಿದಂತಹ ಶ್ಲೋಕ ಇದು, ಅವರಿಗೆ ಅರ್ಪಣೆ ಮಾಡಿದಂತಹ ಶ್ಲೋಕ ಇದು. ನಾವು ನಿತ್ಯ ಅಭ್ಯಾಸ ಮಾಡ್ತೇವೆ, ನಾವು ಇದರ ಮೂಲ ತತ್ವ ಏನು ತಿಳ್ಕೊಂಡಿಲ್ಲ, ಇದರ ಮೂಲ ತತ್ವ ಇದೆ. ಆ ಮೂರು ಬ್ರಹ್ಮಸ್ವರೂಪ ಬ್ರಹ್ಮ ದೇವತೆಗಳು, ವಿಷ್ಣು, ಮಹೇಶ್ವರ.
ಅವರು ಕೂಡಿ ಅವರೇ ಅವರಿಂದ ಮಿಗಿಲಾದ ಪರಬ್ರಹ್ಮನು ಅವರೇ ಅಂತ ಹೇಳುವುದು. ಅದಕ್ಕಾಗಿ ಇವತ್ತು ಅವರ ಪ್ರಾಕಟ್ಯಗೊಂಡ ದಿವಸವನ್ನು ನಾವು ಗುರುಪೂರ್ಣಿಮೆ, ಗುರುವಿನ ವಂದಿಸುವ ಕಾರ್ಯಕ್ರಮ ಅಂತ ಮಾಡ್ತೇವೆ ನಾವು. ಎಲ್ಲ ಯತಿಗಳು ಇವತ್ತು ಯತಿಪೂಜೆ ಅಂತ ಮಾಡುವುದು ಈ ಗುರುವ್ಯಾಸರನ್ನು. ಹಾಗೆ ಅವರನ್ನು ಕೂರಿಸುವಂತಹ ಸ್ಥಾನ ಅದು ಗುರುಪೀಠ, ಅದೇ ವ್ಯಾಸಪೀಠ. ಹಾಗೆ ಯಾವ ಗುರುಗಳು ಈ ಮೇಲೆ ಕೂತು ಹೇಳ್ತಾರೋ ಅದಕ್ಕೆ ವ್ಯಾಸಪೀಠ ಅಂತ ಹೇಳಬೇಕು. ಅದಕ್ಕೆ ವಿಶೇಷವಾದ ಗೌರವ. ಆ ವ್ಯಾಸಪೀಠದಲ್ಲಿ ಯಾರು ಕೂತು ವಿಷಯವನ್ನು, ಆಧ್ಯಾತ್ಮವನ್ನು ಹೇಳುತ್ತಾರೋ ಅವರ ಸಾಕ್ಷಾತ್ ಗುರು ಸಮಾನ, ಅವರಿಗೆ ಗೌರವ ಸಲ್ಲಬೇಕು. ಅವರ ಬಗ್ಗೆ ಎಲ್ಲ ಯತಿಗಳಾಗಲಿ, ಎಲ್ಲ ಗುರುಗಳಾಗಲಿ, ಪೀಠಾಧಿಪತಿಗಳಾಗಲಿ, ಜ್ಞಾನಿಗಳಾಗಲಿ ಅವರ ಆ ದಿವಸ ಗುರುವಂದನೆ ಅಂತ ಮಾಡ್ತಾರೆ. ಹಾಗೆ ನಾವೆಲ್ಲ ಸಾಮಾನ್ಯ ಏನು ಮಾಡ್ತೇವೆ, ನಮ್ಮ ನಮ್ಮ ಗುರುಗಳನ್ನು ಆ ದಿವಸ ಗುರುವಂದನೆ ಅಂತ ಮಾಡಿಕೊಳ್ಬೇಕು. ಅದೇ ಥರ ನಾವು ಇವತ್ತು ಕೂಡ ನಮ್ಮ ಗುರುಗಳ ವಂದಿಸುವುದಕ್ಕೆ ನಾವು ಒಟ್ಟಾಗಿದ್ದೇವೆ. ಅದೇ ಇದರ ಪ್ರಾಮುಖ್ಯತೆ. ಇನ್ನು ಈ ಗುರು ಪರಂಪರೆಯಲ್ಲಿ ಈ ವ್ಯಾಸರ ಪರಂಪರೆ ಅಂತಿದೆ. ಈ ಗುರು ಪರಂಪರೆ, ಗುರು ಶಿಷ್ಯ ಶಿಷ್ಯ ಅಂತ ಬರ್ತಾರೆ. ನಾವು ಸೂರ್ಯನ ಶ್ಲೋಕದಲ್ಲಿ ನಾವು ಹೇಳುವ ಪ್ರಾರಂಭಿಸಬೇಕಾದ್ರೆ ಹೇಳಿದ್ದೇನೆ, ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಅಂದರೆ ಇವರೆಲ್ಲ ಭಗವಂತರೇ. ಯಾರು? ಶಂಕರ, ಸದಾಶಿವ, ಶಂಕರಾಚಾರ್ಯರು, ಕೇಶವಂ ಕೇಶವ ನಾರಾಯಣ ಹರಿ, ಹಾಗೆ ಬಾದರಾಯಣರು ಕೂಡ. ಇವರೆಲ್ಲ ಯಾರು? ಇವರಿಬ್ಬರು ಸೂತ್ರ ಭಾಷ್ಯ ಕೃತವು ಒಂದೇ, ಸೂತ್ರ ಭಾಷ್ಯ ಮಾಡಿದವರು, ಬರೆದವರು. ಶಂಕರ ಭಗವತ್ಪಾದ ಬಗ್ಗೆ ನಾವು ಹೇಳಲಿಕ್ಕಿದ್ದೇವೆ ಈಗ. ಅಂತಹ ಭಗವಂತನನ್ನು ಪುನಃ ಪುನಃ ನಾವು ನಮಸ್ಕರಿಸಬೇಕು. ಪುನಃ ಪುನಃ ನಾವು ನಮಸ್ಕರಿಸಿ ಅವರ ಪಾದಕ್ಕೆ ನಮಸ್ಕರಿಸಬೇಕು, ನಮಿಸಬೇಕು. ಹಾಗೆ ಇವತ್ತು ನಾವು ಭಗವಂತ ಶಂಕರನಿಗೂ, ಶಂಕರ ಭಗವತ್ಪಾದರಿಗೂ, ಆ ಕೇಶವ ನಾರಾಯಣ ಹರಿಗೂ, ಹಾಗೆ ಆ ಬಾದರಾಯಣರಿಗೂ ನಮಸ್ಕರಿಸುವ ದಿವಸ. ಹಾಗಾಗಿ ವಿಶೇಷವಾದ ಗುರು ದಿವಸ ಇವತ್ತು. ಈ ಪರಂಪರೆ ಈಗ ಹೇಳ್ತಾ ಇದ್ದೆ ನಾನು, ಗುರು ಪರಂಪರೆ ಯಾರದ್ದು? ವ್ಯಾಸರದ್ದು. ಅದು ಹೇಗಾಯಿತು ಅಂತ ಹೇಳಿದರೆ, ಆ ಕೇಶವ ನಾರಾಯಣ ಹರಿ ಚತುಶ್ಲೋಕಿ ಭಾಗವತಂ ಅಂತ ಹೇಳಿ ಅದನ್ನು ತನ್ನ ಮಗ ಚತುರ್ಮುಖಿ ಬ್ರಹ್ಮರಿಗೆ ಉಪದೇಶ ಕೊಡ್ತಾರೆ. ಆ ಚತುರ್ಮುಖಿ ಚತುರ್ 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 ಶ್ಲೋಕಿ ಅಂತ ಹೇಳಿದರೆ 4 ಶ್ಲೋಕಗಳಲ್ಲಿ. ಅದು ಆದಿಯಲ್ಲಿ ಬರೀ ಪರಬ್ರಹ್ಮ ಸ್ವರೂಪಿಯಾಗಿದ್ದ ಆ ಬಾಲಮುಕುಂದನಿದ್ದ. ಆಮೇಲೆ ಅವನ ಪ್ರೇರಣೆಯಿಂದ ಆ ಸೃಷ್ಟಿ ಆಯಿತು. ಆ ಸೃಷ್ಟಿ ಸ್ವಲ್ಪ ಸಮಯ ಇದ್ದು ಆ ಪುನಃ ಸೃಷ್ಟಿಯ ಲಯವಾಯಿತು. ಆಗ ಪುನಃ ಪರಬ್ರಹ್ಮನೇ ಉಳಿದ. ಈ 4 ವಿಚಾರಗಳನ್ನು ಹೇಳುವಂತಹ ಚತುರ್ಶ್ಲೋಕಿ ಭಾಗವತವನ್ನು ಅವರ ಮಗ ಚತುರ್ಮುಖಿ ಬ್ರಹ್ಮರಿಗೆ ಹೇಳಿ, ಆ ಚತುರ್ಮುಖಿ ಬ್ರಹ್ಮರು ತನ್ನ ಮಾಸಪುತ್ರ ನಾರದರು ಹೇಳ್ತಾರೆ ದೇವರ್ಷಿ ನಾರದರಿಗೆ. ಆ ದೇವರ್ಷಿ ನಾರದರು ಅದನ್ನು ಈ ಬಾದರಾಯಣರಿಗೆ, ಅಂದರೆ ಭಗವಾನ್ ವೇದವ್ಯಾಸರು ಹೇಳ್ತಾರೆ. ಆ ವೇದವ್ಯಾಸರು ಆ 4 ಶ್ಲೋಕಗಳನ್ನು ವಿಸ್ತಾರವಾಗಿ ಬರೆದು ನಮಗೆಲ್ಲ ಉಪಕಾರವಾಗುವಂತೆ 18,000ಕ್ಕಿಂತಲೂ ಮಿಗಿಲಾದ ಶ್ಲೋಕಗಳಲ್ಲಿ ಅದನ್ನು ವರ್ಣನೆ ಮಾಡಿ ಅದು ಶ್ರೀಮದ್ ಭಾಗವತಂ ಎಂಬ ಶ್ರೇಷ್ಠವಾದ ಪುರಾಣ ಗ್ರಂಥವನ್ನು ಮಾಡ್ತಾರೆ. ಆ ಪುರಾಣ ಗ್ರಂಥವನ್ನು ಅಲ್ಲಿರುವ ವಿಶೇಷತೆಯನ್ನು ಅವರು ತಮ್ಮ ಮಗ ಶುಕ ಮಹರ್ಷಿಗಳು ಹೇಳ್ತಾ ಇರ್ತಾರೆ. ಆ ಶುಕ ಮಹರ್ಷಿಗಳು ಅದು ಈ ಪರಂಪರೆ ಬಂದದೆ. ಹಾಗೆ ಆ ಶುಕ ಮಹರ್ಷಿಗಳು ಅದನ್ನು ಗಂಗಾ ತೀರ್ಥದಲ್ಲಿ ಒಂದು ಸಂದರ್ಭದಲ್ಲಿ ಆ ಪರೀಕ್ಷಿತ್ ಮಹಾರಾಜ ಪರೀಕ್ಷಿತ್ಗೆ ಹೇಳ್ತಾರೆ. ಆ ಪರೀಕ್ಷಿತ್ ಅದನ್ನು ಶ್ರವಣ ಮಾಡ್ತಾ ಮಾಡ್ತಾ 7 ದಿನಗಳಲ್ಲಿ ಮುಕ್ತಿಯನ್ನು ಪಡೆಯುತ್ತಾನೆ ಅಂತ ಈ ಶಾಸ್ತ್ರ ಹೇಳ್ತದೆ. ಹಾಗೆ ಆ ಶ್ರೀ ಮದ್ ಭಾಗವತನು ಕೂಡ ಇವತ್ತು ಕೂಡ 7 ದಿವಸ ಪಾರಾಯಣ ಮಾಡಿದರೆ ಯಾವ ಯಾವ ಜೀವಗಳು ತಮ್ಮ ಜೀವನ ಕಳ್ಕೊಂಡು ನೀಚ ಜನ್ಮದಲ್ಲಿ ಹೋಗಿದ್ದಾರೋ, ಬ್ರಹ್ಮರಾಕ್ಷಸ ಜೀವನದಲ್ಲಿ ಹೋಗಿದ್ದಾರಕ್ಕ, ಅವರಿಗೆಲ್ಲರೂ ಮುಕ್ತಿಯಾಗಲು ಈ 7 ದಿವಸ ಪಾರಾಯಣ ಯಾರು ಮಾಡ್ತಾರೋ, ಯಾರು ಶ್ರವಣ ಮಾಡ್ತಾರೋ, ಯಾರು ಒಂದು ಅದು ಶ್ರವಣ ಮಾಡಲ್ಪಡ್ತದೋ ಅವರ ಯಾವ ಕುಟುಂಬದಲ್ಲಿ ಯಾವ ರೀತಿಯ ಇಂತಹ ಅಪಮೃತ್ಯುಗಳು ನಡೆದು ಆ ನೀಚ ಜೀವನದಲ್ಲಿ ಹುಟ್ಟಿದಂತಹ ಆ ನಮ್ಮ ಪಿತೃಗಳಿಗೆ ನಾವು ಒಂದು ಮೇಲ್ಲೋಕ ಕಾಣಿಸುವಂತಹ ಮಾರ್ಗ ಇದು, ಶ್ರೇಷ್ಠವಾದ ಮಾರ್ಗ, ಅತ್ಯಂತ ಶ್ರೇಷ್ಠವಾದ ಮಾರ್ಗ. ಹಾಗೆ ಆ 18,000 ಶ್ಲೋಕವನ್ನು ಶುಕ ಮಹರ್ಷಿಗಳು ಪರೀಕ್ಷಿತಿಗೆ ಹೇಳುವ ಸಂದರ್ಭದಲ್ಲಿ ಅನೇಕ ಮಹರ್ಷಿಗಳು ಬಂದಿದ್ದರು. ಅದರಲ್ಲಿ ಒಬ್ಬ ಸೂತ ಮಹಾರಾಜನು, ಸೂತ ಮಹರ್ಷಿಗಳಿದ್ದರು. ಆ ಸೂತ ಮಹರ್ಷಿಗಳು ಮುಂದಕ್ಕೆ ಅದನ್ನು ತನ್ನ 88,000 ಶಿಷ್ಯಂದರಿಗೆ ನೈಮಿಷಾರಣ್ಯಕ್ಕೆ ಹೋಗಿ ಅಲ್ಲಿ ಈ 88,000 ಶಿಷ್ಯರಿಗೆ ಸೌನಕಾದಿ ಶಿಷ್ಯರಿಗೆ ಉಪದೇಶ ಮಾಡ್ತಾರೆ. ಹಾಗೆ ಮಧ್ಯಾಹ್ನ ಹಸಿವಾಗ್ತಾ ಇದೆ, ಎಲ್ಲರೂ ನಿದ್ದೆ ಬರ್ತಾ ಉಂಟು, ಬೇಗ ಮುಗಿಸ್ತೇನೆ, ಚಿಂತೆ ಮಾಡಬೇಡಿ. ಹಾಗೆ ಈ ಪರಂಪರೆ ಅದು ಬರ್ತಾ ಬರ್ತಾ ಉಂಟು. ಅದಕ್ಕೆ ನಾವು ಹೇಳ್ತೇವೆ ಕೇಶವಂ ಬಾದರಾಯಣಂ ಅಂತ. ಇಷ್ಟು ತಿಳ್ಕೊಂಡ ಮೇಲೆ ಇನ್ನು ಶಂಕರ ಭಗವತ್ಪಾದರ ಬಗ್ಗೆ 4 ವಾಕ್ಯ ತಿಳ್ಕೊಳ್ಳೋಣ. ಅದೇ ಹೇಳಿದ್ರೆ ತಪ್ಪಾಗುತ್ತದೆ. ಈ ಭಗವತ್ಪಾದರು, ಶಂಕರ ಭಗವತ್ಪಾದರು, ಅವರ ಜನ್ಮ ವೃತ್ತಾಂತ ಏನು ಅಂತ ಹೇಳಿದರೆ, ಇವರ ಜನ್ಮ ಆಗ್ತದೆ ನಂಬೂದಿರಿ ಕುಟುಂಬದಲ್ಲಿ. ಅವರ ಶಿವನ ಪ್ರಸಾದ ರೂಪದಲ್ಲಿ ಈ ಶಂಕರ ಭಗವತ್ಪಾದ ಎಂಬ ಹುಡುಗನ ಜನ್ಮವಾಗುತ್ತದೆ. ಆ ಶಿಶು ಹುಟ್ಟಬೇಕಾದರೆ ಆ ಲಕ್ಷಣ ಹೇಗಿತ್ತು? ಮೂರ್ಧನಿ ಹಿಮಕರ ಚಿಹ್ನಂ, ಮೂರ್ಧನಿ ಹಿಮಕರ ಚಿಹ್ನಂ ಲಲಾಟೇ ನಯನಾಂಕಂ ಹಂಸಯೋ ಶೂಲಂ ವಪುಷಿ ಸ್ಫಟಿಕಸವರ್ಣಂ ಪ್ರಜ್ಞಾಸ್ತಂ ಮೇದಿರೇ ಶಂಭುಂ ಅಂತ ಸ್ವರೂಪ ಇತ್ತು. ಅಂದರೆ ಮೂರ್ಧನಿ, ಮೂರ್ಧನಿ ಈ ಲಲಾಟೆ ಮೇಲುಗೆ ಆಗಿದೆ, ಇದು ಮೂರ್ಧನಿ ಅಂತ ಹೇಳ್ತಾರೆ. ಅದು ಹೇಗಿತ್ತು? ಹಿಮಕರ ಚಿಹ್ನಂ ಅಂದರೆ ಆ ಚಂದ್ರನ ಚಿಹ್ನೆ, ಆ ಚಂದ್ರನ ಕಾಂತಿ ಇತ್ತಂತೆ ಆ ಹೊಸದಾಗಿ ಹುಟ್ಟಿದ ಆ ಶಿಶುವಿನ ಮುಖದಲ್ಲಿ. ಆಗ ಲಲಾಟೆ ಅದರ ಮಧ್ಯದಲ್ಲಿ ಏನಿತ್ತು? ಒಂದು ಕಣ್ಣಿನ ಚಿಹ್ನೆ ಇತ್ತಂತೆ. ಅದೇ ಥರ ಹಂಸಯೋ ಶೂಲಂ, ಈ ಎರಡು ಭುಜಗಳಲ್ಲಿ ಆ ತ್ರಿಶೂಲದ ಚಿಹ್ನೆ ಇತ್ತಂತೆ. ಹಾಗೆಯೇ ವಪುಷಿ ಸ್ಫಟಿಕ ಸವರ್ಣಂ, ಸಂಪೂರ್ಣ ಬೆಳ್ಳಗೆ, ಸ್ಫಟಿಕದಂತೆ ಬೆಳ್ಳಗಿರುವಂತಹ ಶರೀರ. ಅವನ್ನೇ ತಿಳ್ಕೊಂಡು ಹೇಳ್ತಾರೆ. ಈ ಪ್ರಾಜ್ಞಾಸ್ಥಂ ತಿಳಿದವರು ಹೇಳ್ತಾರೆ, ಜ್ಞಾನಿಗಳು ಹೇಳ್ತಾರೆ. ಅದೇ ಮೇದಿರೇ ಶಂಭು, ಅವನೇ ಸಾಕ್ಷಾತ್ ಶಂಭು ಅವರ ಅವತಾರ, ಆ ಶಿವನ ಅವತಾರ, ಆ ಸದಾಶಿವನ ಅವತಾರ ಅಂತ ಹೇಳ್ತಾರೆ. ಅಂತಹ ಶಂಭು, ಅಂತಹ ಶಂಕರ ಭಗವತ್ಪಾದರು ತನ್ನ ಚಿಕ್ಕ ವಯಸ್ಸಿನಲ್ಲಿ, 5ನೇ ವಯಸ್ಸಲ್ಲಿ ಅವರಿಗೆ ಉಪನಯನ ಸಂಸ್ಕಾರವಾಗುತ್ತದೆ. ಉಪನಯನ ಸಂಸ್ಕಾರವಾಗಿ ಅವರು ವೇದ ಪಾಠಶಾಲೆಗೆ ಸೇರುತ್ತಾರೆ. ತನ್ನ 8ನೇ ವಯಸ್ಸಿನಲ್ಲಿ 4 ವೇದಗಳನ್ನು ಪಾರಂಗತನಾಗಿ ಮಾಡ್ತಾರೆ. 4 ವೇದಗಳನ್ನು ಅಭ್ಯಾಸ ಮಾಡ್ತಾರೆ ಸರಿಯಾಗಿ ಎಲ್ಲ ರೀತಿಯಲ್ಲೂ ಅವರು ಪಾರಂಗತರಾಗ್ತಾರೆ. ಅಂದರೆ ಅಷ್ಟವರ್ಷೇ ಚತುರ್ವೇದಿ ಅಂತ ಅದಕ್ಕೆ ಹೇಳುದು. 8 ವರ್ಷದಲ್ಲಿ 4 ವೇದಗಳು ಬರ್ತವೆ ಅವರಿಗೆ, ಗೊತ್ತಾಯ್ತಲ್ಲ? ಹಾಗೆ ಇನ್ನು ಮುಂದಕ್ಕೆ ಒಂದು ಲೀಲೆಯನ್ನು ಮಾಡ್ತಾರೆ. ಅದು ಭಗವಂತ ಸ್ವರೂಪವನ್ನು ನಾವು ಹೇಳಿದೆವು. ಏನು ಲೀಲೆ ಮಾಡ್ತಾರೆ ಅಂತ ಹೇಳಿದರೆ ಅವರಿಗೆ ಪ್ರೇರಣೆ ಆಗುತ್ತದೆ. ಅವರು ಸೀತಾ ಆ ಕಾಲಡಿಯಿಂದ, ಕೇರಳದಿಂದ ಸೀತಾ ಹೋಗ್ತಾರೆ ಮಧ್ಯಪ್ರದೇಶದ ನರ್ಮದಾ ನದಿ ತೀರ ತಟ. ಅಲ್ಲಿ ಯಾವ ಜಾಗೆ ಆ ಮಹಾಕಾಲ ದೇವಸ್ಥಾನ ಇದೆಯೋ, ಆ ಮಹಾಕಾಲ ಮಹಾಶಿವ ಎಲ್ಲಿದ್ದಾನೋ ತನ್ನದೇ ಸ್ವಸ್ಥಾನ ಅದು. ಅಲ್ಲಿಗೆ ಹೋಗ್ತಾನೆ ಬಾಲಶಂಕರ. ಆ ಬಾಲಶಂಕರ ಹೋಗ್ತಿದ್ರೆ ಅಲ್ಲಿ ಗೋವಿಂದ ಭಗವತ್ಪಾದರು, ಗುರು ಗೋವಿಂದ ಭಗವತ್ಪಾದರು ಅವನು ಕಾಯ್ತಾ ಇದ್ದರು. ಇವರು ಬಂದರು, ರಿಪೋರ್ಟ್ ಮಾಡಿದರು. ಆಗ ಹೇಳ್ತಾರೆ, ಕಸ್ತ್ವಂ, ನೀನು ಯಾರು ಅಂತ. ನೀನು ಯಾರು ಬಾಲಕ, ಸಣ್ಣ ಹುಡುಗ, ನೀನು ಯಾರು ಅಂತ. ಒಂದು ವಿಶೇಷ ಲೀಲೆ ಅಂತ ಪುನಃ ಪುನಃ ಹೇಳ್ತಾ ಇದ್ದೇನೆ. ಯಾಕೆಂದ್ರೆ ಹೇಳಿದ್ರೆ, ಚಿದಾನಂದ ರೂಪ ಶಿವೋಹಂ ಶಿವೋಹಂ.
ಚಿದಾನಂದರೂಪಃ ಶಿವೋಹಂ ಶಿವೋಹಂ ಚಿದಾನಂದರೂಪಃ ಶಿವೋಹಂ ಶಿವೋಹಂ. ನಾನು ಈ ದೇಹವಲ್ಲ, ನಾನು ನಿಮಗೆ ಕಾಣಿಸುವಂತಹ ಈ ಇಂದ್ರಿಯಗಳಲ್ಲ, ಈ ಕಣ್ಣು ಅಲ್ಲ, ಕಿವಿ ಅಲ್ಲ, ಚರ್ಮವಲ್ಲ, ಯಾವುದೂ ಅಲ್ಲ, ನಾವು ಈ ಪಂಚೇಂದ್ರಿಯಗಳು ಅಲ್ಲ, ನಾನು ಪಂಚವಾಯುವಲ್ಲ. ಆದರೆ ಏನು ನಾನು? ನನ್ನ ಸ್ವರೂಪವೇನು? ನನ್ನ ಸ್ವರೂಪವೇ ಆ ಸತ್ ಚಿತ್ ಆನಂದ ಸ್ವರೂಪ. ನಾನು ಶುದ್ಧ ಆತ್ಮಸ್ವರೂಪ, ಶುದ್ಧ ಜ್ಯೋತಿ ಸ್ವರೂಪ ನಾನು. ಆಗ ಆ ಗುರು ಗೋವಿಂದ ಭಗವತ್ಪಾದರು ಇವನು ಶಿಷ್ಯ ಅಂತ ಸ್ವೀಕರಿಸಿಕೊಳ್ಳುತ್ತಾರೆ. ಈ 8ನೇ ವರ್ಷದಲ್ಲಿ 4 ವೇದಗಳನ್ನು ಸಂಪೂರ್ಣವಾಗಿ ಕರಗತವನ್ನು ಮಾಡಿದಂತಹ, ಕರಗತವನ್ನು ಮಾಡಿದಂತಹ ಈ ಶಂಕರ ಬಾಲಶಂಕರನಿಗೆ ಗುರುಗಳ ಅಗತ್ಯ ಇದೆಯಾ ನೋಡಿ. ಆದರೆ ಜಗತ್ತಿಗೆ ಪುರುಷಗಳು ಬೇಕು, ಗುರು ಬೇಕು. ಗುರು ವಿನಃ ಯಾವ ಶಾಸ್ತ್ರವೂ ಜ್ಞಾನವೂ ಲಭಿತವಾಗುವುದಿಲ್ಲ. ಅದನ್ನು ತ್ರೇತಾಯುಗದಲ್ಲಿ ಶ್ರೀರಾಮ ಭಗವಂತ ಒಬ್ಬ ಪೂರ್ಣಾವತಾರಿ, ಆ ಭಗವಂತನು ಕೂಡ ಗುರು ವಸಿಷ್ಠರ ಕಾಲಬುಡದಲ್ಲಿ ಕುಳಿತುಕೊಂಡು ಅವರಿಂದ ಜ್ಞಾನೋಪದೇಶ ಪಡೆದಿದ್ದ. ಅದೇ ಯೋಗ ವಸಿಷ್ಠ ಎಂಬ ಗ್ರಂಥ ಇವತ್ತು ಕೂಡ ಜನಕಲ್ಯಾಣಕ್ಕಾಗಿ ಇರುವಂತಹ ಅತ್ಯಂತ ಶ್ರೇಷ್ಠ ಗ್ರಂಥಗಳಲ್ಲಿ ಇದು ಒಂದಾಗಿರುವುದು. ಅದು ಶ್ರೀರಾಮನ ಲೀಲೆ. ಹಾಗೆ ದ್ವಾಪರಯುಗಕ್ಕೆ ಬನ್ನಿ, ಶ್ರೀಕೃಷ್ಣನ ಲೀಲೆ ಅಸಂಖ್ಯ. ಆ ಶ್ರೀಕೃಷ್ಣ ಸಂದೀಪನ ಮಹರ್ಷಿಗಳ ಆಶ್ರಮಕ್ಕೆ ಹೋಗುತ್ತಾನೆ ವಿದ್ಯಾಭ್ಯಾಸಕ್ಕಾಗಿ ತನ್ನ ಸಹೋದರ ಬಲರಾಮನೊಟ್ಟಿಗೆ. ಅಲ್ಲಿ ಇರಬೇಕಿದ್ರೆ ಆ ಪರಮಾತ್ಮ ಅಂತ ಯಾರು ಹೇಳ್ತೇವೆ ನಾವು? ಅವರು ಎಷ್ಟು ದಿವಸ ಆ ಗುರುಗಳ ಆಶ್ರಮದಲ್ಲಿ ಇದ್ನೋ ಅಷ್ಟು ದಿವಸ ಭಿಕ್ಷೆಯಲ್ಲಿ ಬೇಡುತ್ತಾ ಬೇಡುತ್ತಾ ಅದನ್ನು ಉದರ ಪೋಷಿಸ್ತಾ ಇದ್ದ, ಅಲ್ಲಿದ್ದವರನ್ನೆಲ್ಲ ಪೋಷಿಸ್ತಾ ಇದ್ದ ಆ ಸಾಕ್ಷಾತ್ ಭಗವಂತ. ಇದರ ಮೇಲೆ ಲೀಲೆ ಯಾವುದಿದೆ? ಅಷ್ಟು ಮಾತ್ರವಲ್ಲ, ಕಾಡಿಗೆ ಹೋಗಿ ಪ್ರತಿನಿತ್ಯ ಕಾಡಿಗೆ ಹೋಗಿ ಕಟ್ಟಿಗೆಯನ್ನು ತಂದು ಆ ಗುರುಮಾತೆ ಕೊಟ್ಟು ಅವರ ಅಡುಗೆ ಸಹಾಯಕ ಮಾಡ್ತಾ ಇದ್ದ. ಅಂದರೆ ಇಲ್ಲಿ ಕೇಳುವ ತಿಳ್ಕೊಳ್ಳುವ ವಿಷಯ ಸೂಕ್ಷ್ಮತೆ ಅಂದರೆ ಏನು ಅಂತ ಹೇಳಿದರೆ, ಆ ಗುರು ಸೇವೆ ಮಾಡಿದ.
ಆ ಫಲ ಬರುತ್ತದೆ. ಆ ಗುರು ಸೇವೆ, ಗುರುಶರಣೆಗೆ ಹೋಗೋದು, ಆ ಗುರುವಿಗೆ ಸಂಪೂರ್ಣ ಸಮರ್ಪಣೆ ಮಾಡುವಂತಹ ದಿವಸ ಇದು. ಅದನ್ನು ಹೇಳ್ಕೊಡ್ತಾರೆ ಈ ಮಹಾತ್ಮರು. ಅಂದರೆ ಈ ಸಾಕ್ಷಾತ್ ಭಗವಂತನು ಕೂಡ ಅದೇ ಲೀಲೆಯನ್ನು ಈ ಭಗವತ್ಪಾದರು ಮಾಡ್ತಾರೆ. ಇಲ್ಲಿ ನೋಡಿದ್ರೆ ಆ ಗೋವಿಂದ ಗುರು ಗೋವಿಂದ ಭಗವತ್ಪಾದ ಗುರುಗಳು ಅವರು ಗೌಡಪಾದಾಚಾರ್ಯರು. ಅವರು ಕೂಡ ಸಾಂಖ್ಯ ದರ್ಶನಕ್ಕೆ ಭಾಷಣ ಬರೆದಂಥವರು. ಅವರು ಕೂಡ ಆ ಅನಂತ ನಾಗನ ವಂಶವರು.
ಗುರು ಮಹಿಮಾ ಗುರು ಮಹಿಮಾ ಅಪಾರ ಮಹಿಮಾ ಗುರು ಮಹಿಮಾ ಗುರು ಮಹಿಮಾ ಗುರು ಮಹಿಮಾ ಅಪಾರ ಮಹಿಮಾ ಗುರು ಮಹಿಮಾ.